ಜನಾಧಿಕಾರ ಜನಾಧಿಕಾರ ಸಾವಿರ ಕೈಗಳ ಚಿತ್ತಾರ.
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 ನೆಲದ ಬೇರುಗಳ ವಿಸ್ತಾರ, ಪ್ರಜಾಪ್ರಭುತ್ವದ ಸಹಕಾರ.
ನೆಲದ ಬೇರುಗಳ ವಿಸ್ತಾರ, ಪ್ರಜಾಪ್ರಭುತ್ವದ ಸಾಕಾರ.
ಚರಿತ್ರವಂತಿತ ಜನ ಸಮುದಾಯದ ಅಂತಃಸತ್ವದ ಹರಿಕಾರ.
ಅಂತಃಸತ್ವದ ಹರಿಕಾರ, ಅಂತಃಸತ್ವದ ಹರಿಕಾರ.
ಜನಾಧಿಕಾರ
ಜನಾಧಿಕಾರ ಸಾವಿರ ಕೈಗಳ ಚಿತ್ತಾರ. ಜನಾಧಿಕಾರ ಜನಾಧಿಕಾರ ಸಾವಿರ ಕೈಗಳ ಚಿತ್ತಾರ.
ಸೂರ್ಯನ ಕಿರಣವು ಬೆಳಗದ ಮೂಲೆಯ ಕತ್ತಲ ಮೊತ್ತವ ಮಿಣಿ ಮಿಣಿ ಬುಡ್ಡಿಯ ದೀಪ ಬೆಳಗುವುದು. ಮಿಣಿ ಮಿಣಿ ಬುಡ್ಡಿಯ ದೀಪ
ಬೆಳಗುವುದು.
ಸೂರ್ಯಕಾಂತಿಯ ಮುಖದೊಷ್ಟಿರದ ತುಂಬೆಯ ಹೂವಿದು ಚಲವಿಹುದು.
ತುಂಬೆಯ ಹೂವಿಗೆ ಛಲವಿರುವುದು, ತುಂಬೆಯ ಹೂವಿಗೆ ಛಲವಿರುವುದು.
ಆಲದ ಬೇರಿನ ಆಳವಿಲ್ಲದ ಗರಿಕೆಯ ಬೇರು ಚಿಗುರುವುದು.
ಗರಿಕೆಯ ಬೇರು ಚಿಗುರುವುದು, ಗರಿಕೆಯ ಬೇರು ಚಿಗುರುವುದು. ಜನಾಧಿಕಾರ ಜನಾಧಿಕಾರ ಸಾವಿರ ಕೈಗಳ ಚಿತ್ತಾರ. ಜನಾಧಿಕಾರ ಜನಾಧಿಕಾರ ಸಾವಿರ ಕೈಗಳ ಚಿತ್ತಾರ.
ಆನೆಯ ಬಾಲಕು ಮಿಗಿಲುಂಟಣ್ಣ ಇರುವೆಯ ಸಾಲಿನ ಕಾಲಿನ ಬಲವು.
ಇರುವೆಯ ಸಾಲಿನ ಕಾಲಿನ ಬಲವು, ಇರುವೆಯ ಸಾಲಿನ ಕಾಲಿನ ಬಲವು.
ಆನೆಯ ಬಾಲಕು ಮಿಗಿಲುಂಟಣ್ಣ.
5% ರಿಯಾಯಿತಿ ಇದ್ದು, ತಮ್ಮ ಮನೆ ಕಂದಾಯವನ್ನು ಪಾವತಿಸಿ ಸದುಪಯೋಗಪಡಿಸಿಕೊಳ್ಳಬೇಕೆಂದು ತಿಳಿಯಪಡಿಸಿದೆ.
ಪಂಚಾಯಿತಿ ಎಲ್ಲ ಸಾರ್ವಜನಿಕರಿಗೆ ಒಂದು ಸುವರ್ಣ ಅವಕಾಶ. ತಮ್ಮ ಬಾಕಿ ಇರುವಂತಹ ಕಟ್ಟಡ ತೆರಿಗೆ, ನಿವೇಶನ ತೆರಿಗೆ, ನೀರಿನ ದರಗಳನ್ನು ಈ ತಿಂಗಳು 30ನೇ ತಾರೀಕಿನ ಒಳಗಡೆ ಪಾವತಿ ಮಾಡಿದರೆ ಶೇಕಡ 5ರಷ್ಟು ತೆರಿಗೆಗಳಲ್ಲಿ ರಿಯಾಯಿತಿ ದೊರೆಯುತ್ತಿದ್ದು, ತಾವು ಇದನ್ನು ಸದುಪಯೋಗಪಡಿಸಿಕೊಂಡು ತಮ್ಮ ಬಾಕಿ ಇರುವಂತಹ ತೆರಿಗೆಗಳನ್ನು, ದರಗಳನ್ನು ಪಾವತಿ ಮಾಡಲು ತಿಳಿಸಿದೆ.
ನಮ್ಮ ಹೆಸರು ಪ್ರೇಮ ಅಂತೇಳಿ. ನಮ್ಮೂರು ಗುಡುನಹಳ್ಳಿ, ಕೋರಮಂಗಲ ಪಂಚಾಯತಿಯಿಂದ ಬಂದಿದ್ದಾರೆ ಕಂದಾಯ ವಸೂಲಿ ಮಾಡೋದಕ್ಕೆ. ನಮಗೆ ಮನೆ ಮನೆ ಹತ್ರನೂ ಬಂದು ವಸೂಲಿ ಮಾಡ್ತಾರೆ. ಈ ತಿಂಗಳು ಎಂಡಲ್ಲಿ ಕಟ್ಟಿದ್ರೆ 5% ಡಿಸ್ಕೌಂಟು ಬಿಡ್ತಾರೆ.